ವಿನ್ ಆಗಿರೋ ಮೆಂಬರ್ಸ್ ಘೋಷಣೆ ಆಗಿದೆ. ಎಲ್ರಿಗೂ ಹಾರ್ದಿಕ ಶುಭಾಶಯ ಅಂತ ತಿಳಿಸ್ತಾ ಎಲ್ಲ ಮೆಂಬರ್ಸ್ಗಳಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. 16ನೇ ತಾರೀಕು ಫೆಬ್ರವರಿ SSK cooperative ಸೊಸೈಟಿಯಲ್ಲಿ ಚುನಾವಣೆ ನಡೀತು. ಅದರ ಫಲಿತಾಂಶವನ್ನು ಇವತ್ತು ಅಧಿಕೃತವಾಗಿ ಚುನಾವಣಾ ಅಧಿಕಾರಿಗಳು ಬಂದು ಅಧಿಕೃತವಾಗಿ ನಮ್ಮೆಲ್ಲ ಫಲಿತಾಂಶವನ್ನು ಹೇಳಿದ್ದಾರೆ. ಚುನಾವಣೆಗೆ ಅವಕಾಶ ಮಾಡಿಕೊಟ್ಟ ಎಲ್ಲ ಅಧಿಕಾರಿಗಳಿಗೂ ಹಾಗೂ ಮೆಂಬರ್ಗಳಿಗೂ ನಮ್ಮ ಅಭಿನಂದನೆಗಳು.
ಎಲ್ಲರಿಗೂ ನಮಸ್ಕಾರ. ಜನಾಭಿಪ್ರಾಯ ಸದಸ್ಯಾಭಿಪ್ರಾಯ ದಿಗ್ವಿಜಯ ಪ್ರಾಪ್ತಿರಸ್ತು ಅಂತ ಹೇಳ್ಬಿಟ್ಟು ಈ ಬಿಲ್ಡಿಂಗ್ ಓಪನ್ ಆಗುವಾಗ ಯಾರು ಪುರೋಹಿತರು ಬಂದಿದ್ರು, ಅವ್ರು ಹೇಳಿದ್ದು ಈಗ ನನಗೆ ನೆನಪಾಗ್ತದೆ. ಸದಸ್ಯರ ಅಭಿಪ್ರಾಯಕ್ಕೆ ದಿಗ್ವಿಜಯ ದೊರಕಿದೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. 16ನೇ ದಿನಾಂಕ ಫೆಬ್ರವರಿ ತಿಂಗಳಲ್ಲಿ ಎಲೆಕ್ಷನ್ ಆಯ್ತು. ಕೆಲವು ಕೇಸುಗಳ ಪ್ರಕರಣಗಳು ಹೈಕೋರ್ಟ್ನಲ್ಲಿ ಬಾಕಿ ಇದ್ದ ಕಾರಣ ಮತಗಳ ಎಣಿಕೆಯನ್ನು ಮುಂದೂಡಿಸಲಾಯಿತು. ಮುಂದೂಡಿದ ಮೇಲೆ ಇದು ಕೇಸ್ಗಳು ಪ್ರಕರಣ ಇತ್ಯರ್ಥವಾದ ಮೇಲೆ ಹೈಕೋರ್ಟ್ನಿಂದ ಆರ್ಡರ್ ಬಂದ ನಂತರ ಮತ ಎಣಿಕೆಗಾಗಿ ಈ ದಿನ ಚುನಾವಣಾಧಿಕಾರಿ ಮಂಜುನಾಥ್ ಅವರು ಮತ್ತು ಅವರ ಜೊತೆ ಸಿಬ್ಬಂದಿಯವರು ಬಂದು ಮತ ಎಣಿಕೆಯನ್ನು ನಡೆಸಿಕೊಟ್ಟರು. ಸಂಪೂರ್ಣವಾಗಿ ಈ ದಿನ ನಮಗೆ ಚುನಾವಣೆಯ ಫಲಿತಾಂಶ ಲಭ್ಯವಾಗಿದೆ. ಅಂತಿಮ ಪಟ್ಟಿಯನ್ನು ಈ ದಿನ ಚುನಾಯಿತ ಅಭ್ಯರ್ಥಿಗಳ ಅಂತಿಮ ಪಟ್ಟಿಯನ್ನು ಈ ದಿನ ಚುನಾವಣಾ ಅಧಿಕಾರಿಗಳು ಬಿಡುಗಡೆ ಮಾಡಿದ್ದಾರೆ. ಅದನ್ನು ನಮ್ಮ ಒಂದು ಸೊಸೈಟಿಯ ನೋಟಿಸಿನ ಫಲಕದಲ್ಲಿ ಹಾಕಿ ಪ್ರಚಾರಕ್ಕೆ ಹಾಕಲಾಗಿದೆ. ಮತ್ತೆ ಈ ದಿನ ಡಿಕ್ಲೇರ್ ಆಗಿರೋರು ಎಲ್ಲ ವಿಜೇತ ಅಭ್ಯರ್ಥಿಗಳಿಗೂ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಹಾಗೂ ನಿರ್ವಿವಾದವಾಗಿ ಶಿಸ್ತಿನಿಂದ ನಡೆಸಿಕೊಟ್ಟ ಚುನಾವಣೆಗಾಗಿ ನಮ್ಮ ಮಂಜುನಾಥ್ ಅವರಿಗೂ ಸಹ ನಾವು ಅಭಿನಂದನೆಗಳು ಸಲ್ಲಿಸುತ್ತೇನೆ. ಮತ್ತು ಸದಸ್ಯರು ನಮಗೆಲ್ಲ ಚುನಾಯಿಸಿ ನಮಗೆಲ್ಲ ತಮ್ಮ ಅಮೂಲ್ಯವಾದ ಓಟನ್ನು ಕೊಟ್ಟು ಹೊಸ ಒಂದು ಬೋರ್ಡನ್ನು ತಂದುಕೊಟ್ಟ ಎಲ್ಲ ಮೆಂಬರುಗಳಿಗೂ ನಾನು ಧನ್ಯವಾದ ತಿಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ. ರಾಜೇಂದ್ರ ಅಂತ ಮಾತಾಡೋದು ನಾನು. ಸೊ ನಾವು SSK cooperative ಸೊಸೈಟಿಯ ಮೆಂಬರ್ಗಳು. ನಾವು ಚುನಾವಣೆಯಲ್ಲಿ ಸ್ಪರ್ಧಿಸಿದ್ವಿ. ಈ ಸತಿ ಚುನಾವಣೆ ತುಂಬಾ ಕೂಲಂಕುಷವಾಗಿ ನಡೆದಿದೆ ಮತ್ತೆ ಯಾವುದೇ ರೀತಿಯ ಮಾಲ್ ಪ್ರಾಕ್ಟೀಸ್ಗಳು ಆಗಿಲ್ಲ ಅಂತ ನಮಗೆ ಮಂದಟ್ಟಾಗಿದೆ. ಕ್ಲೀನಾಗಿ ನಡೆದಿದೆ. ನಮ್ಮ ಮಾನ್ಯ ಮೆಂಬರ್ಗಳು ಈ ಸತಿ ಒಳ್ಳೆ ಅಭ್ಯರ್ಥಿಗಳಿಗೆ ಚುನಾಯಿತರನ್ನಾಗಿ ಆರಿಸಿದ್ದಾರೆ. ಸೊ ನಮ್ಮ ಎಲ್ಲ ಮೆಂಬರ್ಗಳ ಆಸೆ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಸೊಸೈಟಿ 98ನೇ ವರ್ಷ ಕಾಲಿಟ್ಟಿದೆ. ಸೊ ಇನ್ನು ಮುಂದೆ ಇನ್ನೂ 2 ವರ್ಷದಲ್ಲಿ 100 ವರ್ಷ ಆಗೋದಿದೆ. ಆ ವಿಜೃಂಭಣೆ ಕಾರ್ಯಕ್ರಮದಲ್ಲಿ ನಮ್ಮ ಸೊಸೈಟಿಯಲ್ಲಿ ಯಾವ ರೀತಿ ಒಳ್ಳೆ ರೀತಿ ನಡಿಬೇಕು, ಒಳ್ಳೆ ಮೆಂಬರ್ಗಳಿಗೆ ಅನುಕೂಲ ಆಗ್ಬೇಕು, ಆ ಥರ ನಡ್ಕೊಂಡು ಹೋಗ್ತಾರೆ ಅಂತ ಈ ಹೊಸ ಬೋರ್ಡ್ ನಮ್ಗೆ ಆಸೆ ಇದೆ. ಅದೇ ರೀತಿ ನಡ್ಕೊಬೇಕಂತ ಈ ಡ್ಯಾಸ್ ಮುಖಾಂತರ ನಮ್ಮ ಎಲೆಕ್ಟ್ ಆಗಿರೋ ಮೆಂಬರ್ಗಳಿಗೆಲ್ಲ, ಮಾನ್ಯ ಮೆಂಬರ್ಗಳಿಗೆಲ್ಲ ನಾವು ಕೇಳ್ಕೊಂತ ಇದ್ದೀವಿ. ಇನ್ನು ಮುಂದೆ ಸಾಕಷ್ಟು ಡೆವಲಪ್ಮೆಂಟ್ಗಳಿದೆ. ಕೋ ಆಪರೇಟಿವ್ ಸೊಸೈಟಿ ಅಂತ ಹೇಳಿದ್ರೆ ಪಾವರ್ಟಿ ಲೆವೆಲ್ಗೆಲ್ಲ ಕಮ್ಮಿ ಇರೋರಿಗೆ ಅನುಕೂಲ ಆಗತ್ತೆ ಅಂದ್ಬಿಟ್ಟು ಮುಂಚೆ ಏನೋ ಸರ್ಕಾರದವರೆಲ್ಲ ಈ ಥರ ಮಾಡಿದ್ದಾರೆ. ನನ್ನ ಆಸೆ ಏನಪ್ಪ ಅಂತ ಹೇಳಿದ್ರೆ, ತುಂಬಾ ಪಾವರ್ಟಿ ಲೆವೆಲ್ ಕಮ್ಮಿ ಇರೋರಿಗೆ ಅಥವಾ ಮಿಡಲ್ ಕ್ಲಾಸ್ನವ್ರಿಗೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಮಾಡಿಕೊಡ್ಬೇಕಂತ ಬೋರ್ಡ್ನವರು ನಾನು ಈ ಡಿಯಾಸ್ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಚುನಾವಣೆಯಲ್ಲಿ 46 ಜನ ನಾವು ನಿಂತ್ಕೊಂಡಿದ್ವಿ. ಅದರಲ್ಲಿ 12 ಜನ ನಾವು ಎಲ್ಲ ಚುನಾಯಿತರಾಗಿ ಬಂದಿದ್ದೀವಿ. ಯಾವಾಗಲೂ ನಮ್ಮ ಸೊಸೈಟಿ ಒಂದು ಇತಿಹಾಸದಲ್ಲಿ ಹಳೆ ಬೋರ್ಡ್ ಬರುತ್ತದೆ, ಎಕ್ಸ್ಟ್ರಾ ಒಂದು ಇಬ್ಬರು ಮೂರು ಜನ ಸೇರ್ಕೊಳ್ತಾರೆ. ಅದೇ ತರ ನಮ್ಮ ತುಂಬಾ ಮೊದಲಿಂದ ಬಂದು ಈ ಸರ್ತಿನೂ 3 ಜನ ನಮ್ಮ ಜೊತೆಗೆ ಸೇರ್ಕೊಂಡು, ನಂದು ಕೂಡ 30 ವರ್ಷದ ಅನುಭವ ಇದೆ ಇಲ್ಲಿ ಸೊಸೈಟಿಯಲ್ಲಿ. ನಾವು president, vice president, secretary, treasurer, director 5 ಪೋಸ್ಟನ್ನು ನಾನು ಕವರ್ ಮಾಡಿದ್ದೀನಿ ಸೊಸೈಟಿಯಲ್ಲಿ 30 ವರ್ಷದಲ್ಲಿ. ಈ ಸರ್ತಿ ಒಂದು ಟೆಕ್ನಿಕಲ್ ಪರ್ಸನ್ಸ್ 3 ಜನ ಎಕ್ಸ್ಟ್ರಾ ಬಂದಿದ್ದಾರೆ. ಮತ್ತೆ ನಮ್ದು ಹಳೆ ಬೋರ್ಡ್ ಸಹಪಾಠಿಗಳು ನಮ್ಮ ಜೊತೆಯಲ್ಲಿದ್ದಾರೆ. ಆದ್ದರಿಂದ ಸೊಸೈಟಿ ಇನ್ನೂ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ಬೇಕು ಅಂತ ಬಿಟ್ಟು ನನಗೊಂದು ಮಹದಾಭಿಲಾಷೆ ಇದೆ.
ನಮಗೆ ಚುನಾವಣೆ ಆದ್ರೂ ಸಹ ಇವತ್ತು ನಮ್ಮ ಫೈನಲ್ ಡಿಸಿಷನ್, ನಮ್ಮ ನ್ಯಾಯಾಲಯ ಉಚ್ಚ ನ್ಯಾಯಾಲಯದಿಂದ ಏನು ಕೋರ್ಟ್ ಆದೇಶ ಇತ್ತು, ಈ ಆದೇಶ ಇವತ್ತು ಪಾಲಿಸಿ ಮಾಡಿ ನಾವು ಇವತ್ತು ಚುನಾವಣೆ ಸೂತ್ರಗಳಿದೆ. ನಮ್ಗೆ ಎಲ್ಲರಿಗೂ ಕೆಲವು ಸೋಲಿದ್ದಾರೆ, ಗೆದ್ದಾರೆ. ಆದ್ರೂ ನಾವೆಲ್ಲ ಒಟ್ಟಿಗೆ ಇದ್ವಿ. ಕೆಲವು ನಾವೆಲ್ಲ ಏನಿದೆ, ನಾವೆಲ್ಲ ಹಳೆ ಬೋರ್ಡ್ ಇದೆ, ಹೊಸ ಬೋರ್ಡ್, ಹೊಸ ಯುವಕರು ಬಂದಾರೆ. ಒಳ್ಳೆ ಕೆಲಸ ಆಗಲಿ. ನಮ್ಮ ಸಂಸ್ಥೆ 2 ವರ್ಷದಲ್ಲಿ ಶತಮಾನೋತ್ಸವ ನಡೀತದೆ. ಎಲ್ಲ ನಾವು ಅಭಿನಂದನೆ ಮಾಡೋಣ. ನಾವು ಈ ನಮ್ಮ ಸಂಸ್ಥೆಯನ್ನು ಚೆನ್ನಾಗಿ ಅಭಿವೃದ್ಧಿ ಆಗಲಿ ಅಂತ ಹೇಳ್ಬಿಟ್ಟು ಕೇಳ್ತೀನಿ. ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ಬಿಟ್ಟು ಮಾಡ್ತೀನಿ. ಬೋಲಾ ಬೋಲಾ ಸಾವಾಜಿ ಮಹಾರಾಜ್ ಕಿ, ಅಂಬಾಬನ ಮಾತಾ ಕಿ.
ಒಳ್ಳೆ ಬೋರ್ಡು ಮತ್ತೆ 5 ವರ್ಷ ನಾವು ಚಾಲ್ತಿಯಲ್ಲಿರೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನು 2 ವರ್ಷದಲ್ಲಿ ನಾವು ಶತಮಾನೋತ್ಸವಕ್ಕೆ ಮುಟ್ತಾ ಇದ್ದೀವಿ. ನಮ್ಮ ಸೊಸೈಟಿ ಮತ್ತೆ 100 ವರ್ಷ ಮುಂದೆ ಹೋಗ್ಲಿ ಅನ್ನೋದು ನನ್ನ ಆಶಯ.
ಇದು ಫ್ರೀ ಅಂಡ್ ಫೇರ್ ಎಲೆಕ್ಷನ್ ಆಯ್ತು. ಯಾವುದೇ ರೀತಿಯಾದ ಇದಲ್ಲಿ ತೊಂದರೆ ಆಗ್ದಿರಾ ಮತ್ತೆ ಒಳ್ಳೆ ರೀತಿಯಲ್ಲಿ ಆಯ್ತು. ಸ್ವಲ್ಪ ಜನ ಆಯ್ಕೆ ಆಗಿ ಬಂದಿದ್ದಾರೆ, ಸ್ವಲ್ಪ ಜನ ಆಯ್ಕೆ ಆಗಿಲ್ಲ. ಯಾರಿಗೂ ಇದರಲ್ಲಿ ಯಾವುದೇ ರೀತಿ ವೈಯಕ್ತಿಕವಾಗಿ ಯಾರು ಇದ್ ಮಾಡ್ಕೊಂಡಿಲ್ಲ. ಬಟ್ ಯಾರು ಆಯ್ಕೆ ಆಗಿ ಬಂದಿದ್ದಾರೆ, ನಾನು ಅವರಲ್ಲಿ ಏನ್ ಕೇಳ್ಕೊಂತೀನಿ ಅಂದ್ರೆ, ನಮ್ ಸಮಾಜದಲ್ಲಿ ತುಂಬಾ ಕಡು ಬರೋರು ಇದ್ದಾರೆ, ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಮತ್ತೆ ಮಿಡಿಲ್ ಕ್ಲಾಸ್ ಅವರಿದ್ದಾರೆ, ಅವ್ರಿಗೆಲ್ಲ ಒಳ್ಳೇದಾಗ್ಬೇಕು. ನಮ್ ಸಮಾಜದಲ್ಲಿ ಒಂದು ಭವನ ಅಂತ ಇಲ್ಲ ಯಾವುದೇ ರೀತಿ ನಮ್ ಸಮಾಜದಿಂದ ಅಂತ. ಇವಾಗ ನಾನು ಬೇರೆ ಕಡೆ ಹೈದರಾಬಾದ್ ಸಮಾಜ್ಗೆ ಹೋಗಿದ್ದೀನಿ, ಹುಬ್ಳಿ ಸಮಾಜ್ಗೆ ಹೋಗಿದ್ದೀನಿ, ಬಾಗಲಕೋಟ್ ಸಮಾಜ್ಗೆ ಹೋಗಿದ್ದೀನಿ, ಚಿಕ್ಕ ಚಿಕ್ಕ ಊರು ಆಂಧ್ರ ಇಲ್ಲಿ ಕರ್ನೂಲ್ ಸಮಾಜ್ಗೆ ಹೋಗಿದ್ದೀನಿ. ಅಲ್ಲಿ ಅವರ ಭವನಗಳು ಮಾಡ್ಕೊಂಡಿದ್ದಾರೆ, ಸ್ಕೂಲ್ಗಳು ನಡೆಸ್ತಾ ಇದ್ದಾರೆ, ಕಾಲೇಜ್ಗಳು ಮಾಡಿದ್ದಾರೆ, ಹಾಸ್ಪಿಟಲ್ ತನಕ ಕಟ್ತಾ ಇದ್ದಾರೆ ಹೈದರಾಬಾದ್ ಸಮಾಜದಲ್ಲಿ. ನಾನು ಅದೇ ಇದು ಏನ್ ಕೇಳ್ಕೊಂತಾ ಇದ್ದೀನಿ ಅಂದ್ರೆ, ನಮ್ ಸೊಸೈಟಿ ಪರವಾಗಿ ಅಲ್ಲ, ನಮ್ SSK ಸಮಾಜ ಪರವಾಗಿ ಒಂದು ಎಲ್ಲಾನ ಒಂದು ಜಾಗ ತಕೊಂಡು ನಮ್ ಜನಾಂಗಕ್ಕೆ ಒಳ್ಳೇದಾಗ್ಲಿ, ಪ್ಲಸ್ ಎಲ್ಲಾರ್ಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತಾ ಇದ್ದೀನಿ.
ಇವತ್ತಿನ ದಿನ ಎಲೆಕ್ಷನ್ ರಿಸಲ್ಟ್ಸ್ನ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿದ್ದಾರೆ. ಅದರಲ್ಲಿ ನನಗೆ 638 ಮತಗಳು ಬಂದಿದೆ. ಮತ ಮಾಡಿದಂತಹ, ಮತ ನೀಡಿದಂತಹ ಎಲ್ಲ ನನ್ನ ಸೊಸೈಟಿಯ ಮೆಂಬರ್ಗಳಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಸೊ ಅದೇ ರೀತಿಯಾಗಿ ಹೊಸದಾಗಿ ಈ ಫಸ್ಟ್ ಎಲೆಕ್ಷನ್ಸ್ ಅಲ್ಲೇ ಕಂಟೆಸ್ಟ್ ಮಾಡಿ ವಿನ್ ಆಗಿರುವಂತ ನಮ್ಮ ಅರವಿಂದ್ ಈ ಸತಿ ಕಂಟೆಸ್ಟ್ ಆಗಿ ವಿನ್ ಆಗಿ ಬಂದಿದ್ದಾರೆ. ಅವ್ರಿಗೂ ಅಭಿನಂದನೆ ತಿಳಿಸ್ತೀನಿ. ಸುನಿಲ್ ಅವ್ರಿಗೂ ಅಭಿನಂದನೆ ತಿಳಿಸ್ತೀನಿ. ಮತ್ತೆ ನಮ್ಮ ವೆಂಕಟೇಶ್ ಕಲಬುರ್ಗಿ ಅವ್ರಿಗೂ ಕೂಡ ಅಭಿನಂದನೆಗಳನ್ನು ತಿಳಿಸ್ತೀನಿ. ಸೊಸೈಟಿಯಲ್ಲಿ ಬಂದಿದ ತಕ್ಷಣನೇ ನಾವೆಲ್ಲ ಚೇಂಜಸ್ ಮಾಡ್ತೀವಿ ಅಂತಲ್ಲ, ಸೊ ಅದಕ್ಕೆ ಪ್ರಯತ್ನ ಬೀಳುವಂತ ಎಲ್ಲಾ ರೀತಿಯ ಕೆಲಸಗಳನ್ನ ನಾವು ಮಾಡ್ತೀವಿ ಮುಂದಿನ ದಿನಗಳಲ್ಲಿ ಅಂತ ಹೇಳಿ ಒಂದ್ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಮೆಂಬರ್ಗಳಿಗೆ ಅನುಕೂಲಕ್ಕೋಸ್ಕರ ಏನ್ ಮಾಡ್ಬೋದು ಅಂತ ಹೇಳಿ ನಿಮ್ಮ ಐಡಿಯಾಸ್ ಅಥವಾ ನಿಮ್ಮ ಸಲಹೆ ಸೂಚನೆಗಳೇನಾರ ಇದ್ರೆ ದಯವಿಟ್ಟು ನಮ್ಮ ಜೊತೆ ಬಂದು, ಅಥವಾ ನಿಮ್ಮ ನಮ್ಮ ಅಫಿಷಿಯಲ್ ಕಾಂಟ್ಯಾಕ್ಟ್ ನಂಬರ್ ಇರ್ಬೋದು, ಬಂದು ಮುಕ್ತವಾಗಿ ಚರ್ಚಿಸಿ ನಿಮ್ಮ ಸಲಹೆ ಸೂಚನೆಗಳನ್ನು ನೀಡಿ. ಸೊ ಇದೇ ರೀತಿಯಾಗಿ ನಮ್ಮ ಸೊಸೈಟಿಯ ಡೆವಲಪ್ಮೆಂಟಿಗೆ ನೀವು ಕೂಡ ಒಂದು ಬುನಾದಿಯನ್ನು ನೀಡಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಂತೀನಿ.
ಈ ಸ್ಪರ್ಧೆಯಲ್ಲಿ 538 ವೋಟ್ಸ್ಗಳನ್ನು ಪಡೆದು ಗೆದ್ದಿದ್ದೀನಿ. ನಾನು ಕ್ಯಾನ್ವಸಿಂಗ್ಗೆ ಹೋದಾಗ ಎಲ್ರಿಗೂ ಒಂದೇ ಕೋರಿಕೆ ಹೇಳಿದ್ದು, ಯಂಗ್ಸ್ಟರ್ಸ್ನ ಸಪೋರ್ಟ್ ಮಾಡಿ ಅಂತ. ಎಲ್ಲರೂ ನಮ್ಮ ನಮ್ಮ ಕೆಲಸಗಳನ್ನ ನೋಡಿ ನಮ್ಮನ್ನ ವೋಟ್ ಮಾಡಿ ಈ ಬಾರಿ 3 ಹೊಸ ಮೆಂಬರ್ಗಳಿಗೆ ಗೆಲ್ಲುವ ಚಾನ್ಸ್ ಕೊಟ್ಟಿದ್ದಾರೆ. ಹೀಗೆ ನಮ್ಮ ಸೊಸೈಟಿ ಚೆನ್ನಾಗಾಗ್ಲಿ.
ನನ್ನ ಟೋಟಲ್ ಕೌಂಟಿಂಗ್ ಇವತ್ತು ರಿಲೀಸ್ ಆಗಿದ್ರಲ್ಲಿ 613 ವೋಟ್ ಮತದಿಂದ ನನಗೆ ಗೆಲ್ಲಿಸಿದ್ದಾರೆ. ನನಗೆ ವೋಟ್ ಮಾಡಿದ ಪ್ರತಿಯೊಬ್ಬ ಮೆಂಬರ್ಗಳಿಗೆ ನನ್ನ ಧನ್ಯವಾದಗಳು. ಮತ್ತೆ ನನ್ನ ಮೇಲೆ ನಂಬಿಕೆ ಇಟ್ಟು ನನಗೆ ಆಶ್ವಾಸನೆ ಕೊಟ್ಟು ಬೆಂಬಲಿಸಿತು ಈ ಕೆಲಸವನ್ನು ಮುತುವರ್ಜಿತೆಯಿಂದ ತಗೊಂಡು ಹೋಗೋಕೆ ನನಗೆ ಅನುಮತಿ ಕೊಟ್ಟಿದ್ದೀರಾ. ಹಾಗೆ ನಿಮ್ಮ ಫೀಡ್ಬ್ಯಾಕ್ ಅಂತ ಏನ್ ಹೇಳ್ತೀನಿ, ಯಾವಾಗ್ಲೂ ಎನಿ ಟೈಮು ನಿಮ್ಗೆ ಏನಾದ್ರೂ ಒಂದು ಸಲಹೆ ಕೊಡಬೇಕು ಅಥವಾ ಒಂದು ಹೊಸ ನಿರ್ಧಾರ ತಗೋಬೇಕು ಅಂತ ಮನಸ್ಸಿಗೆ ಬಂದಿದ್ರೆ ದಯವಿಟ್ಟು ನನ್ನ ಸಂಪರ್ಕ ಮಾಡಿ. ಅಥವಾ ಹಾಗೇನೆ ಸುಮಾರು ಜನ ನಮ್ಮ ಡೈರೆಕ್ಟರ್ಸ್ ತುಂಬಾ ಆಕ್ಟಿವ್ ಆಗಿದ್ದಾರೆ. ಈ ಸಲ ಒಳ್ಳೆಯ ಒಂದು ಸೆಂಟಿನರಿದು ಈವೆಂಟ್ ಇರೋದ್ರಿಂದ ಒಂದು ಅತ್ಯುತ್ತಮ ಬೆಳವಣಿಗೆಗೋಸ್ಕರ ಪೂರ್ತಿ ಯಂಗ್ಸ್ಟರ್ಸ್ ಹಾಗೂ ದೊಡ್ಡವರ ಗೈಡ್ಲೈನ್ಸ್ ಇಂದ ಈ ಸಲ ನಾವು ಒಟ್ಟಾಗಿ ಕೆಲಸ ಮಾಡೋದಕ್ಕೆ ನಮ್ಮ ಮೆಂಬರ್ಸ್ಗಳಿಗೆ ಅನುಕೂಲವಾದಷ್ಟು ನಮ್ಮ ಕಡೆಯಿಂದ ಕೆಲಸವನ್ನು ಮಾಡಿಕೊಳ್ಳಲಾಗ್ತದೆ.
ನನ್ನ ಹೆಸರು ಲಕ್ಷ್ಮೀನಾರಾಯಣ ಅಂತ. ಸೊ ನಾನು ಇದೇ ಮೊದಲನೇ ಬಾರಿಗೆ SSK cooperative board election ನಾನು ಕೂಡ ಮೆಂಬರ್ ಆಗಿದ್ದು, ಸೊ ಅದರಲ್ಲಿ ನಾನು ಕೂಡ ಡೈರೆಕ್ಟರ್ಸ್ ಪಾರ್ಟಿಸಿಪೇಟ್ ಮಾಡಿದ್ದೆ. ಸೊ ನನಗೆ ಆದಂತ ಅನುಭವ ಇಲ್ಲಿ ಒಂದು ಹಬ್ಬದ ವಾತಾವರಣ ನೋಡಿದೆ. ಸೊ ಹಬ್ಬದ ವಾತಾವರಣ ಹೇಗಿತ್ತಂದ್ರೆ ನಮ್ಮಲ್ಲಿ ಒಗ್ಗಟ್ಟು, ನಮ್ಮ ಒಂದು ಜನಾಂಗದಲ್ಲಿ ಒಂದು ಒಳ್ಳೆ ರೀತಿಯ ಒಂದು ಸಂಭಾವನೆ ಮತ್ತೆ ಎಲ್ಲ ರೀತಿಯ ಒಂದು ಒಗ್ಗಟ್ಟು ಇರೋದು ನಂಗೆ ತುಂಬಾ ಒಂದು ಖುಷಿ ಆಯ್ತು. ನಮ್ಮ ಬೋರ್ಡ್ ಸೊಸೈಟಿ ಏನಿದೆ, ಸೊಸೈಟಿಯಿಂದ ಅನೇಕ ನಮಗೆ ಬೇಕಾಗಿರುವಂತಹ ಮೂಲಭೂತ ಸೌಕರ್ಯಗಳು ಬೇಕಾಗಿದೆ. ಮೂಲಭೂತ ಸೌಕರ್ಯಗಳೇನೆಂದ್ರೆ ಒಂದು ಬಂದ್ಬಿಟ್ಟು ನಮ್ಮ ಸಮಾಜದ ಭವನ ಇಲ್ಲ, ಜೊತೆಗೆ ನಮ್ಮಲ್ಲಾದಂತ ಒಂದು ಪ್ರೈಮರಿ ಸ್ಕೂಲ್ ಬಿಟ್ಟರೆ ಹೈಸ್ಕೂಲ್, ನಾನು ಕೂಡ ಪ್ರೈಮರಿ ಶಾಲೆ ಓದಿದ್ದೀನಿ SSK cooperative ಅಲ್ಲಿ. ಹೈಸ್ಕೂಲ್ ಓದಕ್ಕೆ ನಂಗೆ ತುಂಬಾ ಕಷ್ಟ ಆಯ್ತು.
ನನ್ನ ಹೆಸರು VN Subramani ಅಂತ. ಈಗ ಫೆಬ್ರವರಿಯಲ್ಲಿ ನಡೆದ ಚುನಾವಣೆಯ ಇವತ್ತು ಫಲಿತಾಂಶ ಎಲ್ಲರಿಗೂ ಗೊತ್ತಾಗಿದೆ. ನಾನು 485 ಮತಗಳಿಂದ ಡೈರೆಕ್ಟರ್ ಆಗಕ್ಕಾಗಿಲ್ಲ, ಬಟ್ ನನಗೆ ಯಾರ್ಯಾರು ಮತವನ್ನು ನೀಡಿದ್ದಾರೋ ಅವ್ರಿಗೆಲ್ಲ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ಹಾಗೆ ಈ ಸಲ ಎರಡನೇ ಬಾರಿ ಯಂಗ್ಸ್ಟರ್ಸ್ ನಮ್ಮ ಸಮಾಜದ ಸೊಸೈಟಿ ಏನಿದೆ ಅದು ಮೂಲಭೂತ ಒಂದು ನಮ್ಮ ಸಮಾಜದ ಒಂದು ಆರ್ಗನೈಸೇಷನ್ ಅಂತ ಏನ್ ಕರಿತೀವಿ, ಅದಕ್ಕೆ ಬದಲಾವಣೆ ಅನ್ನೋದು ಕಾಣಿಸ್ತಾ ಇದೆ. ಸೊ ನಾನು ನಿಮ್ಗೆ ಕೇಳೋದೇನಂದ್ರೆ, ನಮ್ಮ ಎಲ್ಲ ಸಮಾಜದ ಎಲ್ಲ ಚಟುವಟಿಕೆಗಳಲ್ಲಿ ನೀವೆಲ್ಲ ಸ್ಪರ್ಧಿಸಿ ಎಲ್ಲ ಒಂದು ನಮ್ಮ ಸೊಸೈಟಿ ಆಗ್ಲಿ ಸಂಘ ಆಗ್ಲಿ ಅಲ್ಲಿ ಬಂದು ನಿಮ್ಮ ಏನೇನೋ ಸಮಾಜದ ಬೆಳವಣಿಗೆಗೋಸ್ಕರ ನಿಮ್ಮ ಸಲಹೆ ಸೂಚನೆ ಏನಿದೆಯೋ ಅದನ್ನ ನಿರ್ಭಯದಿಂದ ಯಾವುದೇ ಒಂದು ಒತ್ತಡ ಇಲ್ಲದೆ ಬಂದು ಕೇಳಿ, ಆಗಲೇ ನಮ್ಮ ಸಮಾಜ ಒಂದು ಮುಂದೆ ಬರಲು ಸಾಧ್ಯ.
ಎಂ ರುಕ್ಮಾಂಗದ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಆ ಚುನಾವಣೆ ಫಲಿತಾಂಶ ಇವತ್ತು ಪ್ರಕಟವಾಗಿದೆ. ಅನೇಕರು ಹೊಸ ಮುಖಗಳ ಜೊತೆಗೆ ಹಳೆ ಮುಖಗಳ ಜೊತೆಗೆ ಒಗ್ಗಟ್ಟಿನಿಂದ ನಿರ್ದೇಶಕರಾಗಿ ಆ ಚುನಾವಣೆಯಲ್ಲಿ ಭಾಗಿಯಾಗಿದ್ದಾರೆ. ಕೆಲವರು ಹೇಳ್ತಾರೆ ಸೊಸೈಟಿ ಅಭಿವೃದ್ಧಿ ಕುಂಠಿತವಾಗಿದೆ, ಮೂಲಭೂತ ಸೌಕರ್ಯ ಬೇಕು ಅಂತ. ಇದು ಲೇವಾದೇವಿ ಸೊಸೈಟಿ ಇರೋದ್ರಿಂದ, ಫೈನಾನ್ಸ್ ಸೊಸೈಟಿ ಇರೋದ್ರಿಂದ ಇಲ್ಲಿ ಮೂಲ ಸೌಕರ್ಯ ಮೊದಲು ಮೆಂಬರ್ಗೆ ಯಾವ ರೀತಿ ಅನುಕೂಲ ಆಗಬೇಕು ಅದನ್ನೇ ನಾವು ಬಯಸಬೇಕೇ ಹೊರತು ಮೂಲ ಸೌಕರ್ಯನ ಕೊಡೋಕ್ಕಾಗಲ್ಲ. ಅವರಿಗೆ ನೀರು ಬೇಕಂದ್ರೆ ನೀರು ಕೊಡೋಕ್ಕಾಗಲ್ಲ, ಎಲೆಕ್ಟ್ರಿಕ್ ಬೇಕು ಎಲೆಕ್ಟ್ರಿಕ್ ಕೊಡೋಕ್ಕಾಗಲ್ಲ. ಅದರಿಂದ ಮೆಂಬರ್ಗೆ ಯಾವ ಲೇವಾದೇವಿ ವ್ಯವಹಾರಗಳನ್ನು ನಡೆಸಬೇಕಂತ ಕೆಪಾಸಿಟಿ ಇದೆಯೋ ಅಂತ ಮೆಂಬರ್ಗಳನ್ನು ನಾವು ನೆನೆಯಿಟ್ಟುಕೊಂಡು ಅಂತವನ್ನ ಅಭಿವೃದ್ಧಿಪಡಿಸುವಂತ ಕಾರ್ಯಕ್ರಮಗಳನ್ನು ನಾವು ಭಾಗಿಯಾಗಬೇಕಾಗ್ತದೆ. ಎಲ್ಲ ನಿರ್ದೇಶಕರು ತಾವೊಂದು ಪಂಗಡ ಇನ್ನೊಂದು ಪಂಗಡ ಅಂತ ಪಂಗಡ ಮಾಡದೆ ಎಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡಿ ಮೆಂಬರ್ಗಳಿಗೆ ಏನು ಅನುಕೂಲ ಮಾಡುವಂತ ನಿಟ್ಟಿನನ್ನ ತಾವು ಹೋಗಿ ಅನುಕೂಲ ಮಾಡ್ಕೋಬೇಕು ಸೊಸೈಟಿಯಿಂದ ಅಂತ ನನ್ನ ಪ್ರಾರ್ಥನೆ. ತಮಗೆಲ್ಲರಿಗೂ ನನ್ನ ವಂದನೆಗಳು.
ನಮಸ್ಕಾರ, ನನ್ನ ಹೆಸರು ಶ್ರೀನಾಥ್ ಕಬಾಡಿ. ಶ್ರೀನಾಥ್ ಕೇಳಿ ಅಂತ ಹೇಳ್ತಾರೆ, ಶ್ರೀನಾಥ್ ಕಬಾಡಿ ಅಂತ ಹೇಳ್ತಾರೆ. ನಾನೊಂದು ಸೋಷಿಯಲ್ ವರ್ಕರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಈ ಅಂಬಾಭವಾನಿ ದೇವಸ್ಥಾನ ಟೆಲಿಕಾಂ ರೋಡಲ್ಲಿ ಸಾಕಷ್ಟು ಜನರಿಗೆ ಒಂದು ಗೌರ್ಮೆಂಟ್ ಅಪಾರ್ಟ್ಮೆಂಟ್ ಮನೆಯೆಲ್ಲ ಕೊಡಿಸಿದ್ದೀವಿ. ಮತ್ತೆ ಬೇಕಾದವ್ರಿಗೆಲ್ಲ ಯಾವುದಾದ್ರು ಸಾಲ ಸೌಕರ್ಯಗಳು ಇರ್ತೋ ಅದೆಲ್ಲ ಗೌರ್ಮೆಂಟಿಂದ ಸ್ಕೀಮ್ಸ್ಗಳೆಲ್ಲ ಮಾಡಿಸಿ ಕೊಡಿಸ್ತಾ ಇದ್ದೀನಿ. ಹಾಗೂ ಪ್ರಥಮ ಬಾರಿಗೆ ನಾನು ಚುನಾವಣೆಗೆ ಸ್ಪರ್ಧಿಸಿರುತ್ತೇನೆ. ಅಂದ್ರೆ 199 ಓಟು ನಮ್ಮ SSK ಜನಾಂಗರು ನಮ್ಮ ಸಮಾಜದಲ್ಲಿ ನನ್ನನ್ನು ಗುರುತಿಸಿ ಅಭಿಮಾನದಿಂದ ನಮಗೆ ಚುನಾಯಿತರಾಗಿ ನನಗೆ ಓಟ್ ಹಾಕಿದವರಿಗೆ ನಮ್ಮ ಹಿರಿಯರು ಮತ್ತು ಕಿರಿಯರು, ಬಂಧುಗಳು, ಮಿತ್ರರಿಗೆ ಎಲ್ಲರಿಗೂ, ಸ್ನೇಹಿತರಿಗೂ ಎಲ್ಲರಿಗೂ ಧನ್ಯವಾದಗಳು.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.